Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಚಲೋ ಇದ್ದೀರಿ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಚಲೋ ಇದ್ದೀನಿ ನೋಡಿರಿ. ಬರ್ರಿ, ಇವತ್ತಿನ ಬ್ಲಾಗ್ ಒಳಗೆ ಏನು ಶೇರ್ ಮಾಡ್ಕೋತೀನಿ ಅಂತಂದ್ರೆ ಬ್ಯೂಟಿ ಟಿಪ್ಸ ಕೊಡ್ತೀನಿ ರೀ ಫ್ರೆಂಡ್ಸ. ಇದೇನಪ್ಪ ಇವ್ರು ಬ್ಯೂಟಿ ಟಿಪ್ಸ್ ಕೊಡ್ಲತ್ತಾರ ಅಂತ ಅನ್ಕೋಬೇಡ್ರಿ. ನನಗೆ ಗೊತ್ತಾರ ಒಂದಷ್ಟು ಜನ ಒಂದಿಷ್ಟು ಟಿಪ್ಸ್ಗಳು ನಂಗೆ ಗೊತ್ತಾವ ರೀ. ಅದೇನೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲೆಲ್ಲ ಆ ಟಿಪ್ಸ್ಗಳೆಲ್ಲ ಯೂಸ್ ಮಾಡ್ತಿದ್ರಿ ನಾನು. ಈ ಕಡೆ ಈ ಕಡೆ ಆಗಲ್ಲಾಗ್ಯದ ರೀ. ಈ ಕಡೆ ಮತ್ತೆ ಮತ್ತೆ ಕಂಟಿನ್ಯೂ ಮಾಡ್ಲತ್ತೀನಿ ರೀ ಈಗ ಟಿಪ್ಸ್ಗಳು. ಅದೇ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ, ಬ್ಯೂಟಿ ಟಿಪ್ಸ. ಸೊ ಯಾರ್ಯಾರೆಲ್ಲ ಹೊಸ್ದಾಗಿದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಎಲ್ಲಿ ಸ್ಕಿಪ್ ಮಾಡಲಾರ್ದೆ ವೀಡಿಯೋ ನೋಡಿ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕಿರಿ. ಬರ್ರಿ, ಅದು ಏನಂತಂದ್ರೆ ಮೊದಲು ಒಂದು ವಾಟಿ ತೊಳತ್ತೀನಿ ನೋಡಿರಿ. ಒಂದು ವಾಟಿ ಒಳಗೆ ಕೊಬ್ಬರಿ ಎಣ್ಣೆ, ಕೊಕೊನಟ್ ಆಯಿಲ್ ಒಂದೇ ಒಂದು ಚಮಚ ರೀ. ಒಂದೇ ಒಂದು ಚಮಚ ಕೊಕೊನಟ್ ಆಯಿಲ್, ಕೊಬ್ಬರಿ ಎಣ್ಣೆ ಮತ್ತು ಜೇನುತುಪ್ಪ ರೀ. ಅದು ನಂದು ಇದರ ಥರ ಜೇನುತುಪ್ಪ ಖಾಲಿ ಆಗಿದೆ ಫ್ರೆಂಡ್ಸ್, ಡಬ್ಬಾದಾಗಿತ್ತು, ಅದಕ್ಕೆ ಯೂಸ್ ಮಾಡ್ಕೊಳತ್ತೀನಿ. ಇದು ಒಂದು ಚಮಚ ಹಾಕೋತೀನಿ ರೀ. ಹನಿ ಹನಿ ಅದು ಕಲಾಸಾಗ್ಯದ, ಡಬ್ಬಾದಾಗ ಇರ್ತದೆ, ತರ್ತಿದ್ದೇವಲ್ಲ, ಅದು ಖಾಲಿ ಆಗ್ಯದ. ಸೊ ಇದು ಅದು ಮೊದಲು ಒಂದು ಸಲ ತಂದಿಟ್ಟಿದ್ರಿ ಇದು ಹನಿ ಜೇನುತುಪ್ಪ, ಅದೇ ಯೂಸ್ ಮಾಡ್ಲತ್ತೀನಿ ರೀ ಈಗ. ಒಂದು ಚಮಚ ಆದ್ರೆ ರಗಡ ಐತಿ, ಅದೊಂದು ಚಮಚ ಇದೊಂದು ಚಮಚ ಚೆಂದಾಗಿ ಕಲಸ್ಕೋಬೇಕ್ರಿ. ಅಂದ್ರೆ ಒಂದೇ ಜೀವ ಆಗ್ಬೇಕಲ್ರಿ ಅದು. ಕೊಬ್ಬರಿ ಎಣ್ಣೆ ಮತ್ತು ಜೇನುತುಪ್ಪ ಎರಡು ಒಂದೇ ಜೀವ ಆಗಬೇಕು. ಒಂದು 5 ಸೆಕೆಂಡ್ ಹಿಂಗೆ ಕಲ್ಸ್ಕೋಬೇಕ್ರಿ ಚಂದ. ಗಂಟು ಗಂಟು ಇರ್ತದಲ್ಲ ರೀ, ಎಲ್ಲ ಹಿಂಗೆ ಕಲ್ಸ್ಕೊಳ್ಬೇಕು. ಕಾಣುತ್ತೆ ಇಲ್ಲ ನಿಮ್ಗೆ? ಒಟ್ಟು ಚಳಿ ಹೊತ್ತು ಕೆಳಗೆ. ಇಲ್ಲ ನೋಡಿರಿ, ಈ ಥರ ಒಂದೇ ಜೀವ ಆಗ್ತದೆ ರೀ ಅದು. ಚೆಂದಾಗಿ ಹಿಂಗೆ ಕಲ್ಸ್ಕೋಬೇಕ್ರಿ. ಸೊ ಇದು ಇದ್ರದಿಂದ ಏನಾಗ್ತದಂದ್ರೆ ಪಳ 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 ಹೊಳಿತದ್ರಿ ಮುಖ, ಪಳ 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 ಹೊಳಿತದೆ. ಯಾಕಂದ್ರೆ ನಾವು ಮೊದಲೆಲ್ಲ ಯೂಸ್ ಮಾಡ್ತಿದ್ರಿ ಇವೆಲ್ಲ, ಇತ್ತೀಚೆಗೆ ಆಗಲ್ಲಾಗ್ಯದ ರೀ. ಇದು ಯಾವ ರೀತಿ ಹಚ್ಕೋಬೇಕು, ಅಪ್ಲೈ ಮಾಡ್ಕೋಬೇಕಂತ ತೋರಿಸ್ತೀನಿ ರೀ ಫ್ರೆಂಡ್ಸ್. ಈಗ ಮಸಾಜ್ ಮಾಡ್ಕೊಳಕತ್ತೀನಿ ನೋಡಿರಿ. ಫುಲ್ ಚಂದಾಗಿ ಮಸಾಜ್ ರೀ, ಸಾವ್ಕಾಶ ಸ್ಮೂತಾಗಿ ಮಾಡ್ಕೋಬೇಕು ರೀ. ಮತ್ತು ಎರಡು ಕೈಲೇ ಮಾಡ್ಕೋಬೇಕು, ಬೆರಳಿಲೆ ಸ್ಮೂತಾಗಿ ಮಸಾಜ್ ಮಾಡ್ಕೋಬೇಕು. ಇದ್ರಾಗ ಏನಂದ್ರೆ ಕೊಬ್ಬರಿ ಎಣ್ಣೆ ಹಾಕಿದ್ದೇವಲ್ಲ ರೀ, ಕೊಬ್ಬರಿ ಎಣ್ಣೆದು ಏನಂದ್ರೆ ಮುಖದ ಮ್ಯಾಗಿನ ಹೊಲಸು ತೆಗಿತದ್ರಿ, ಕೊಳೆ ಕೊಳೆ ತೆಗಿತದ, ಸ್ಮೂತ್ ಆಗ್ತದ್ರಿ ಮತ್ತು ಮೆತ್ತಗೆ ಮೆತ್ತಗೆ ಆಗ್ತದೆ ರೀ. ಕೊಬ್ಬರಿ ಎಣ್ಣೆದಿಂದ ಸ್ಮೂತ ಕೊಳೆ ತೆಗಿತದೆ ರೀ. ಅದ್ರ ಫಳ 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 ಹೊಳಿತದೆ ರೀ ಕೊಬ್ಬರಿ ಎಣ್ಣೆದಿಂದ. ಸೊ ಮುಖದ ಮ್ಯಾಗ ಏನೇ ಒಂದು ಪಿಂಪಲ್ಸ್ ಇದ್ದರೂ ಅದನ್ನು ಹೋಗ್ತದೆ ರೀ ಫ್ರೆಂಡ್ಸ. ಫಸ್ಟು ಇನ್ನೂ ಒಂದು ಏನಂತಂದ್ರೆ ಜೇನುತುಪ್ಪ ಹಾಕಿದೇವೆ ರೀ. ಜೇನುತುಪ್ಪ ಅದೇನಂತಂದ್ರೆ ಬಕ್ಕಿ ಇರ್ತಾವೆ ನೋಡಿರಿ, ಅಂದ್ರೆ ಬಕ್ಕಿ ಆಗಿರ್ತಾವೆ ನೋಡಿರಿ, ಅದು ಬಕ್ಕಿನೂ ಕಡಿಮೆ ಆಗ್ತಾವೆ ರೀ. ಬಕ್ಕಿ ಆಗಿದ್ಮ್ಯಾಗ ಅವು ಕಾಳಕ ಅಂದ್ರೆ ಕರ್ ಕಲರ್ನ ಡಾಗ್ ಕೂತಿರ್ತವೆ ನೋಡಿರಿ. ಬಕ್ಕಿ ಆದ್ಮ್ಯಾಗ ಕರ್ ಕಲರ್ ಮ್ಯಾಗ ಡಾಗ್ ಕೂತಿರ್ತವೆ ನೋಡಿರಿ, ಆ ಡಾಗ್ಸದನ್ನ ಕಡಿಮೆ ಆಕೋತ ಬರ್ತಿರ್ತದೆ ರೀ ಜೇನುತುಪ್ಪದಿಂದ. ಜೇನುತುಪ್ಪದಿಂದ ಸ್ಮೂತ್ನು ಆಗ್ತದೆ ರೀ, ಪಳ ಪಳ ಹೊಳಿತದೆ ರೀ. ಎಲ್ಲಿ ಒಂದು ಅದ್ರದಿಂದನೂ ಹೊಲಸು ತೆಗಿತಿರ್ತದೆ ರೀ ಮಾರಿ ಮ್ಯಾಗಿಂದು. ಸ್ಮೂತ್ ಆಗ್ತದೆ ರೀ, ಚಂದ ಸ್ಮೂತಾಗಿ ತಿಕ್ಕಬೇಕು. ಅದ್ರಾಗ ಇನ್ನೊಂದು ಏನಂದ್ರೆ, ಯಾರಿಗೆಲ್ಲ ಪಿಂಪಲ್ಸ್ ಇರ್ತಾವೆ ನೋಡಿರಿ, ಅವರು ಭಾಳ ಸ್ಮೂತಾಗಿ ತಿಕ್ಕೋಬೇಕು ರೀ. ಯಾಕಂತಂದ್ರೆ ಪಿಂಪಲ್ಸ್ ಆಗಿರ್ತಾವಲ್ಲ ರೀ, ಹಂಗಾಗಿ. ಸೊ ಸಾವ್ಕಾಶ ತಿಕ್ಕೋಬೇಕು ರೀ. ನಾನು ಅದೇ ರೀತಿನೇ ಅಪ್ಲೈ ಮಾಡ್ಕೊಳತ್ತೀನಿ ನೋಡಿರಿ. ಒಂದು 10 ನಿಮಿಷ ಆದರೂ ಈ ಥರ ಮಸಾಜ್ ಮಾಡ್ಕೋಬೇಕು ರೀ. ಅಂದ್ರೆ ಅದು ಎಲ್ಲ ಕಡೆ ಒಂದೇ ಜೀವಾಗ ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೇಕು ರೀ. ಚಂದ ಚಂದ ಅಪ್ಲೈ ಮಾಡಿಕೊಂಡು ಚಂದ ಇದಾಗ್ಬಿಡ್ತದೆ ರೀ ಅದು. ಇದ್ರೊಳಗೆ ಇನ್ನೊಂದು ಟಮಾಟಿಯನ್ನು ಒಂದು ಮಿಕ್ಸ್ ಮಾಡ್ತಾರೆ, ಟಮಾಟಿದು ರಾಡಿ. ಸೊ ಅದ್ರದಿಂದನೂ ಏನಾದರೂ ಪಿಂಪಲ್ಸು ಹಂಗೆ ಡಾಗ್ ಕರಿ ಕಲರ್ನ ಡಾಗ್ ಅದು ಇದ್ದು ಅಂದ್ರೆ, ಬಕ್ಕಿದ್ದು ಅಂದ್ರೆ ಅದ್ರದಿಂದನೂ ಹೋಗ್ತಾವೆ ರೀ. ಬಟ್ ನಾನು ಭಕ್ತ ಕೊಬ್ಬರಿ ಎಣ್ಣೆ, ಜೇನುತುಪ್ಪ ಎರಡೇ ರೀ ಯೂಸ್ ಮಾಡಿದ್ದು. ಅದನ್ನು ಹಾಕ್ಬೋದು ರೀ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ನಾನು ಅದನ್ನು ಹಾಕ್ಕೊಂಡು ಯೂಸ್ ಮಾಡ್ತೀನಿ ರೀ. ಬಟ್ ಇವಾಗ ನಾನು ಟಮಾಟಿ ಏನು ಹಾಕಿಲ್ಲ ರೀ, ಬರೀ ಜೇನುತುಪ್ಪ ಮತ್ತು ಕೊಕೊನಟ್ ಆಯಿಲ್ ರೀ, ಅಂದ್ರೆ ಕೊಬ್ಬರಿ ಎಣ್ಣೆ ರೀ. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗ್ತದೆ ನೋಡಿರಿ ಫ್ರೆಂಡ್ಸ. ನೀವು ಬೇಕಿದ್ದರೆ ಟ್ರೈ ಮಾಡ್ಬೋದು. ನಾನು ಇದು ಯೂಸ್ ಮಾಡ್ತಿದ್ದೆ ರೀ ಮೊದಲು. ಸೊ ಇಲ್ಲೆಲ್ಲ ನಂಗೆ ಬಕ್ಕಿ ಇರಲಿಲ್ಲ ರೀ ಮೊದಲು. ನನ್ನ ಮುಖದ ಮ್ಯಾಗ ಒಂದು ಒಂದು ಬಕ್ಕಿ ಇರಲಿಲ್ಲ. ಸೊ ಅವಾಗೆಲ್ಲ ಯೂಸ್ ಮಾಡ್ತಿದ್ದೆ. ಇವಾಗ ಒಂದು ಎರಡು ಆಗ್ಲಿಕತ್ತಾವ ರೀ. ಅದಕ್ಕೆ ಇವಾಗ ಕಂಟಿನ್ಯೂ ಮಾಡ್ಬೇಕಂತೇಳಿ ನಾನೆಲ್ಲ ಹಚ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಚೆಂದಾಗಿ ಮಸಾಜ್ ಮಾಡ್ಕೊಳಕತ್ತೀನಿ. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗ್ತಿರ್ತದೆ ರೀ. ಇದೇ ರೀತಿ ಭಾಳ ಅಂದ್ರೆ ಭಾಳ ಟಿಪ್ಸ್ಗಳು ಅವ ರೀ ಬ್ಯೂಟಿದು. ಅದ್ರಾಗ ಇದೂ ಒಂದು ರೀ, ಕೊಬ್ಬರಿ ಎಣ್ಣೆ ಜೇನುತುಪ್ಪನೂ ರೀ. ಎರಡೂ ಒಂದು ಸ್ವಲ್ಪ ಆಯಿಲ್ ಇದ್ದಿದ್ರ ಕಲಾಗ ಪಟ್ ಪಳ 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 ಹೊಳಿರ್ತದೆ ರೀ, ಮೆತ್ತ ಮೆತ್ತಗೆ ಇರ್ತದೆ ರೀ, ಒಂಥರ ಗ್ಲೋ ಇರ್ತದೆ ರೀ ಮುಖದ ಮ್ಯಾಗ. ಎಲ್ಲಿಗಾದರೂ ಹೋಗೋದಿತ್ತು ಹೊರಗಡೆ ಅಂದರೆ ಈ ಥರ ಅರ್ಧ ಗಂಟೆ ಮುಂಚೆ ಈ ಥರ ಎಲ್ಲ ಫೇಸ್ ವಾಶ್ ಎಲ್ಲ ಹಚ್ಕೊಂಡು ಮಾಡ್ಕೊಂಡ್ರಲ್ರಿ, ಒಂದು ಸ್ವಲ್ಪ ಹೊರಗಡೆ ಹೋದ್ರಲ್ರಿ, ಪಳ ಪಳ ಹೊಳಿತಿರ್ತೀರಿ, ಬ್ಯೂಟಿ ಪಾರ್ಲರ್ಗೆ ಹೋಗೋದೇ ಹತ್ತಲ್ಲ ರೀ ಫ್ರೆಂಡ್ಸ. ಸೊ ಆ ರೀತಿ ಇದು ಯೂಸ್ ಆಗ್ತದೆ ನೋಡಿರಿ. ರಿಸಲ್ಟ್ ಕೊಡ್ತದೆ ರೀ. ಲೇಟ್ನೂ ಆಗ್ಬೋದು, ಜಲ್ದಿನೂ ಆಗ್ಬೋದು. ನಂಗೆ ಭಾಳ ಜಲ್ದಿ ರಿಸಲ್ಟ್ ಕೊಟ್ಟದ್ರಿ. ಒಂಥರ ಪಳ ಪಳ ಹೊಳಿತಿರ್ತದೆ ರೀ, ಬೆಳ್ಳಗೆ ಇದು ಆತೀವಿ ರೀ, ಸ್ಮೂತ್ ಆಗ್ತದೆ ರೀ ಗಲ್ಲ ಅದೆಲ್ಲ. ಅವು ಹುಡುಗರ್ಗೆ ಹೆಂಗೆ ಇರಲ್ಲ ರೀ ಹಂಗೆ ರೀ. ಸೊ ಇಷ್ಟೆಲ್ಲ ಅಪ್ಲೈ ಮಾಡಿಕೊಂಡು ಚೆಂದಾಗೆ ಮಸಾಜ್ ಒಂದು 10 ನಿಮಿಷ ಮಾಡಿಕೊಂಡು, ಅದಾದ್ಮ್ಯಾಗ ಒಂದು 10-15 ನಿಮಿಷ ಬಿಡ್ಬೇಕು ರೀ. ಎಲ್ಲ ಅದು ಒಣಗಬೇಕಲ್ಲ ರೀ, ಡ್ರೈ ಆಗೋರಿಗೆ ಚೆಂದಾಗೆಲ್ಲ ಒಣಗಿದ್ಮ್ಯಾಗ ಚಂದ ಸಾಬಾನು ಹಚ್ಚಿ ತೊಳ್ಕೊಬೇಕು ರೀ. ಅದೆಲ್ಲ ಸಾಬಾನು ಹಚ್ಚಿ ತೊಳ್ಕೊಂಬಂದ್ಮ್ಯಾಗ ತೋರಿಸ್ತೀನಂತೆ ರೀ ನಿಮ್ಗೆ. ಅಂದ್ರೆ ಒಣಗಿದ ಬಳಿಕ ಮುಖ ಎಲ್ಲ ತೊಳ್ಕೊಂಬಂದು, ಫೇಸ್ ವಾಶ್ ಮಾಡ್ಕೊಂಬಂದು ಮತ್ತು ನಿಮ್ಗೆ ಹೆಂಗಾಗ್ಯದಂತ ತೋರಿಸ್ತೀನಂತೆ ರೀ ಫ್ರೆಂಡ್ಸ್. ಇನ್ನೊಂದು ಏನಂದ್ರೆ, ಇದು ಯಾರು ಬೇಕಾದರೂ ಯೂಸ್ ಮಾಡ್ಕೋಬೋದು ರೀ. ಮತ್ತು ಸೈಡ್ ಎಫೆಕ್ಟ್ ಏನೂ ಆಗಲ್ಲ ರೀ. ನನಗೆ ಅದ್ರ ಅನುಭವ ಅದ ರೀ. ಸೊ ಅದಕ್ಕಾಗಿಯೇ ಹೇಳಕತ್ತೀನಿ ರೀ. ಸೈಡ್ ಎಫೆಕ್ಟು, ಕೆಮಿಕಲ್ ಯಾವುದೂ ಆಗಲ್ಲ ರೀ ಇದಕ್ಕೆ. ಯಾರು ಬೇಕಾದರೂ ಯಾವಾಗ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು ರೀ.
ಮತ್ತು ಇನ್ನೊಂದು ಏನಂದ್ರೆ ಫ್ರೆಂಡ್ಸ, ಇಲ್ಲಿ ಕಣ್ಣಿನ ಕೆಳಗೆ ಕರ್ರಗಾಗಿರ್ತದೆ ರೀ, ಮತ್ತು ಇಲ್ಲಿ ಸುತ್ತಮುತ್ತ ಎಲ್ಲ ಕರ್ರಗಾಗಿರ್ತದೆ ನೋಡಿರಿ. ಅದ್ರದ್ದು ಟಿಪ್ಸ್ ನಂಗೆ ಗೊತ್ತದ ರೀ. ನಾನು ಅದ್ರ ಟಿಪ್ಸ್ನು ನಾನು ನಿಮ್ಮ ಜೊತೆ ಮುಂದಿಂದು ವ್ಲಾಗ್‌ಒಳಗೆ ಶೇರ್ ಮಾಡ್ಕೋತೀನಿ ರೀ. ಅದ್ರದ್ದು ಭಾಳ ಜಲ್ದಿ ರಿಸಲ್ಟ್ ನಿಮ್ಗೆ ಗೊತ್ತಾಗ್ತದೆ ರೀ. ಅದ್ರದ್ದು ಹೇಳ್ತೀನಂತ ಮುಂದಿನ ವೀಡಿಯೋ ಒಳಗೆ. ಸೊ ಇದು ನಾವು ವಾಯ್ಸ್ ಓವರ್ ಯಾಕೆ ಹಾಕೀನಂದ್ರೆ ರೀ, ಆ ವಿಡಿಯೋ ಕಟ್ ಕಟ್ ಆಗ್ಯದ ರೀ ವಾಯ್ಸು, ಹಂಗಾಗಿ ಕ್ಲಿಯರಾಗಿ ಕೇಳಿಸಲಾಗ್ಯದ ಅಂತೇಳಿ ವಾಯ್ಸ್ ಓವರ್ ಹಾಕ್ಲಿಕತ್ತೀನಿ ರೀ. ಸೊ ಫುಲ್ ಮಸಾಜ್ ಮಾಡ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಇದು ಕೈಗೂ ಮಾಡ್ಕೊಬೋದು ರೀ. ಅಂದರೆ ಕೈನೂ ಪಳ ಪಳ ಹೊಳಿತಿರ್ತದೆ ರೀ, ಕೈನೂ ಮುಟ್ಟಿದ್ರೆ ಮೆತ್ತಗೆ ಮೆತ್ತಗೆ ಆತಾವ ನೋಡಿರಿ. ಅದಕ್ಕೂ ಯೂಸ್ ಮಾಡ್ಕೊಳ್ಬೋದು, ಆ ಮುಖಕ್ಕೂ ಯೂಸ್ ಮಾಡ್ಕೊಬೋದು. ಆ ಥರ ಏನಿಲ್ಲ ರೀ. ಸೊ ನಾನು ಕೈಗೇನು ಯೂಸ್ ಮಾಡ್ಲಿಕ್ಕೆ ಹೋಗಿಲ್ಲ ರೀ. ಆ ಮುಖಕ್ಕೆ ಅಟ್ಟ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ಎಲ್ಲ ಅಪ್ಲೈ ಮಾಡ್ಕೊಳಕತ್ತೀನಿ ನೋಡಿರಿ. ನೋಡಿರಿ, ಅಲ್ಲೆಲ್ಲ ನನಗೆ ಕಾಣಿಸ್ಕೊತಿರ್ಬೋದು. ಇಲ್ಲೊಂದು ಇಲ್ಲೊಂದು ಎರಡು ಬಕ್ಕಿ ಆಗ್ಯಾವ್ರಿ ನಂಗೆ. ಇಲ್ಲೊಂದು ಇಲ್ಲಿಷ್ಟು ಆಗ್ಯಾವ ಬಕ್ಕಿಗಳು, ಅಂದರೆ ಅವು ಡಿಂಪಲ್ಗಳು, ರಿಂಕಲ್ಸ್ ಇವೆಲ್ಲ ಆಗ್ಯಾವ ನೋಡಿರಿ. ಇವೆಲ್ಲ ಹೋಗ್ಬಿಡ್ತಾವೆ ರೀ. ಡೈಲಿ ಯೂಸ್ ಮಾಡೋದ್ರ ಹಿಂಗೆ ಲೇಟಾಗಿ ಕೊಟ್ರು ರಿಸಲ್ಟ್ ಚಂದ ಕೊಡ್ತದೆ ರೀ ಫ್ರೆಂಡ್ಸ. ನೀವು ಯೂಸ್ ಮಾಡಿ ನೋಡಿರಿ. ಇವಾಗ ಇದೆಲ್ಲ ಅಪ್ಲೈ ಮಾಡ್ಕೊಳಕತ್ತೀನಿ ರೀ. ಚಂದ ಸಾವ್ಕಾಸ್ ಮಾಡ್ಕೋಬೇಕು ರೀ. ಅಂದ್ರೆ ಮಸಾಜ್ ನೀವು ಮಾಡ್ಕೊಂಡು ನೋಡಿರಿ, ಹಂಗಾರೆ ಆಮೇಲೆ ಸ್ಮೂತ್ ನೀವು ಮುಟ್ಟಿದ್ರೆ ನಿಮಗೆ ಅಬಾಬಾಬಾ ಅನ್ಬೇಕು ರೀ ನೀವು. ಎಂಥ ಪರಿ ಆಗ್ಯಾವ ಗಲ್ಲ ಅನ್ಬೇಕು, ಆ ರೇಂಜಿಗೆ ಸ್ಮೂತ್ ಆತಾವ ರೀ. ಚೆಂದಾಗಿ ತಿಕ್ಕೋತೀರಿ ನೋಡಿರಿ. ಸೊ ಇವಾಗ ನಾನು ಮುಖ ಒಂದು 15 ನಿಮಿಷ ಬಿಟ್ಟು ಮುಖ ತೊಳ್ಕೊಂಡು ಬಂದು ತೋರಿಸ್ತೀನಂತ್ರಿ ನಿಮ್ಗೆ. ನೋಡಿರಿ ಫ್ರೆಂಡ್ಸ, ಮುಖ ತೊಳ್ಕೊಂಬಂದ್ರಿ. ಈಗ ಹೆಂಗತ್ ನೋಡ್ರಿ, ಬೆಳ್ಳಗೆ ಸ್ಮೂತ್ ಪಳ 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 ಹೊಳಿತದೆ. ಚೀರ್ಬೇಡ್ರಿ ನಾವು. ಈಗ ಹೆಂಗೆ ಹೊಳಿತದ ನೋಡ್ರಿ. ಅಂದ್ರೆ ಏನ್ರ ಕಾರ್ಯಕ್ರಮ ಇತ್ತು ಮಾಡ್ತು ಅಂದ್ರೆ ಹೋಗೊಳಗೆ ಅರ್ಧ ಗಂಟೆ ಮುಂಚೆನೆ ಈ ಥರ ತಯಾರಾಗ್ಬೇಕು. ಮುಖ ಫೇಸ್ ವಾಶ್ ಮಾಡ್ಕೊಬಿಡ್ತಾರೆ. ಈಗ ಕಾಣತಿರ್ಬೇಕ್ರಿ ನಿಮ್ಗೆ, ಮೊದ್ಲು ಹೆಂಗಿತ್ತು ಇವಾಗ ಹೆಂಗದ. ಹಾಗೆ ನೋಡ್ರಿ, ಮುಟ್ಟಿದ್ರೆ ಮೆತ್ತಗಿರ್ತದೆ. ಜೇನುತುಪ್ಪ ಹಚ್ಕೊಂಡಿರ್ತೀವಲ್ಲ ರೀ, ಮುಟ್ಟಿದ್ರೆ ಕುಚ್ಗಳು ಗಲ್ಲ ಇರ್ತಾವೆ ನೋಡ್ರಿ, ಹಂಗಿರ್ತಾವೆ ಮೆತ್ತಗೆ. ಸೊ ಇಲ್ಲಿದು ಬಕ್ಕಿ ಹೋಗ್ತದ್ರಿ, ಇವೆಲ್ಲ ಹೋಗ್ತಾವ್ರಿ ಫ್ರೆಂಡ್ಸ. ಹಾಗೆ ಡೈಲಿ ದಿನಕ್ಕೆ ಒಂದು ಸಲ ಹಚ್ಕೊಂಡ್ರೆ ಸಾಕ್ರಿ, ಮುಖ ಪಳ ಪಳ ಹೊಳಿತಿರ್ತದೆ ರೀ, ಮೆತ್ತಗಾಗ್ತದೆ ರೀ. ಮತ್ತು ಬ್ಲ್ಯಾಕ್ ಕಲರ್ ಅಂದ್ರೆ ಕರ್ರನ್ ಡಾಗಿದ್ರು ಹೋಗ್ತಾರೆ. ಇದೇನು ನನ್ನ ಡಾಗಲ್ಲ ರೀ, ಅದು ಹುಡ್ತನದ ಬಿದ್ದಾಗಿಂದ ಅದರದು. ಸೊ ಈ ಥರ ಎಲ್ಲಾದ್ರೂ ಹಿಂಗೆ ಡಾಗ್ ಇತ್ತಂದ್ರೆ ಹೋಗ್ತದೆ ರೀ ಕಾಳ ಕಲರ. ಮತ್ತು ಮಣ್ಣು ಇರ್ತದೆ ನೋಡ್ರಿ ಮುಖದ ಮ್ಯಾಗ, ಅದನ್ನು ಹೋಗ್ತದೆ ರೀ. ಜೇನುತುಪ್ಪ ಮತ್ತು ಕೊಬ್ಬರಿ ಎಣ್ಣೆ ನೋಡಿರಿ, ಡೈಲಿ ಹಚ್ಕೊಂಡ್ರೆ ಈ ಥರ ಪಳ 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 ಹೊಳಿತಿರ್ತದೆ ರೀ ಫ್ರೆಂಡ್ಸ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರ್ಯಾರೆಲ್ಲ ವಿಡಿಯೋ ನೋಡ್ರಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಮತ್ತು ಹಂಗೆ ನಾನು ಡೈಲಿ ವ್ಲಾಗ್ನ ಹಾಕ್ತಿರ್ತೀನಲ್ಲ ರೀ. ಸೊ ಒಂದಿಷ್ಟು ನಂಗೆ ಗೊತ್ತಿರೋ ಟಿಪ್ಸ್ಗಳನ್ನು ನಾನು ಬ್ಯೂಟಿ ಟಿಪ್ಸ್ನ ಹೇಳ್ತಿರ್ತೀನಿ ರೀ. ಮತ್ತು ಕುಕ್ಕಿಂಗ್ನು ಹೇಳ್ತೀನಿ ರೀ. ಕುಕ್ಕಿಂಗ್ ನಂಗೆ ಟೈಮ್ ಸಿಗಲಾಗ್ಯದ ರೀ.
ಕುಕ್ಕಿಂಗ್ ಅಡುಗೆನ ಹೇಳ್ತೀನಿ ರೀ. ನನ್ನ ಡೈಲಿ ಏನು ಅಡುಗೆ ಮಾಡ್ತೀನಿ ಅದೇ ಶೇರ್ ಮಾಡ್ಕೋಬೇಕು ಅನ್ಕೊಂಡೀನಿ. ಬಟ್ ನನಗೂ ಟೈಮ್ ಸಿಗಲ್ಲಾಗ್ಯದ ರೀ ಅಡುಗೆದು. ಯಾಕಂದ್ರೆ ಬೆಳಗ್ಗೆ ಜಲ್ದಿ ಎದ್ದು ಹುಡುಗರಿಗೆ ಡಬ್ಬ ಕಟ್ತೀನಲ್ಲ ರೀ, ಹಾಗಾಗಿ ಆಗಲ್ಲ ರೀ. ಸೊ ಬ್ಯೂಟಿ ಟಿಪ್ಸ್ ಮಧ್ಯಾಹ್ನದಾಗೆಲ್ಲ ಫ್ರೀ ಇರ್ತೀನಲ್ಲ ರೀ, ನಾನು ಯೂಸ್ ಮಾಡೋ ಬ್ಯೂಟಿ ಟಿಪ್ಸ್ಗಳು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ನೀವು ಯಾರ್ಯಾರೆಲ್ಲ ಇದು ಯೂಸ್ ಮಾಡ್ತೀರಿ, ಪ್ಲೀಸ್ ಕಮೆಂಟ್ ಹಾಕ್ರಿ. ಇದೇ ರೀತಿ ವೀಡಿಯೋಗಳು ಬರ್ತಿರ್ತಾವೆ ರೀ, ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ್, ಇದು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ.